ಖಂಡಿತ. ISRO VSSC ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದರ ಕುರಿತು ವಿವರವಾದ ಮಾಹಿತಿಯನ್ನು ಕೆಳಗೆ ನೀಡಲಾಗಿದೆ. ISRO VSSC ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಪ್ರಮುಖ ಮಾಹಿತಿ. ಇಲಾಖೆ ಹೆಸರು: ಭಾರತೀಯ ಅಂತರಿಕ್ಷ ಸಂಶೋಧನಾ ಸಂಸ್ಥೆ. ಐದು ಸೆಕೆಂಡುಗಳು. ಹುದ್ದೆಗಳ ಹೆಸರು: ವಿವಿಧ ಹುದ್ದೆಗಳು: ಸಹಾಯಕ, ಅಡುಗೆ ಸಹಾಯಕ, ಅಗ್ನಿಶಾಮಕ, ವಾಹನ ಚಾಲಕ. ಒಟ್ಟು ಹುದ್ದೆಗಳು ಹದಿನಾರು. ಅರ್ಜಿ ಸಲ್ಲಿಸುವ ವಿಧಾನ: ಆನ್ಲೈನ್. ಉದ್ಯೋಗ ಸ್ಥಳ: ಭಾರತಾದ್ಯಂತ. ಅಧಿಕೃತ website V S S C dot gov dot ಐಎನ್ಗೆ link. ಹುದ್ದೆಗಳ ವಿವರ: ಸಹಾಯಕ ರಾಜಭಾಷಾ ಎರಡು ಹುದ್ದೆಗಳು, ಲಘು ವಾಹನ ಚಾಲಕ ಎ ಎಲ್ವಿಡಿ ಐದು ಹುದ್ದೆಗಳು, ಭಾರಿ ವಾಹನ ಚಾಲಕ ಎ ಎಚ್ವಿಡಿ ಐದು ಹುದ್ದೆಗಳು, ಅಗ್ನಿಶಾಮಕ ಎ ಫೈರ್ಮ್ಯಾನ್ ಮೂರು ಹುದ್ದೆಗಳು, ಅಡುಗೆಗಾರ ಕುಕ್ ಒಂದು ಹುದ್ದೆ. ಶೈಕ್ಷಣಿಕ ಅರ್ಹತೆ: ವಿವಿಧ ಹುದ್ದೆಗಳಿಗೆ ವಿಭಿನ್ನ ಶೈಕ್ಷಣಿಕ ಅರ್ಹತೆಗಳಿದ್ದು, ಹತ್ತನೇ ತರಗತಿ, ಪದವಿ ಮತ್ತು ಸಂಬಂಧಿತ ಅನುಭವವನ್ನು ಪರಿಗಣಿಸಲಾಗುತ್ತದೆ. ಪ್ರತಿಯೊಂದು ಹುದ್ದೆಯ ವಿವರವನ್ನು ಮೇಲೆ ನೀಡಲಾಗಿದೆ, ಅದನ್ನು ಗಮನವಿಟ್ಟು ಓದಿ. ವೇತನ ಶ್ರೇಣಿ: ಹುದ್ದೆಗಳಿಗೆ ಅನುಗುಣವಾಗಿ ವೇತನ ಶ್ರೇಣಿ ರು ಹತ್ತೊಂಬತ್ತು ಸಾವಿರದ ಒಂಬೈನೂರರಿಂದ ಎಂಬತ್ತೊಂದು ಸಾವಿರದ ನೂರರವರೆಗೆ ಇರುತ್ತದೆ. ಆಯ್ಕೆ ಪ್ರಕ್ರಿಯೆ: ಲಿಖಿತ ಪರೀಕ್ಷೆ, ಕೌಶಲ್ಯ ಪರೀಕ್ಷೆ, ಸ್ಕಿಲ್ ಟೆಸ್ಟ್, ದೈಹಿಕ ಸಾಮರ್ಥ್ಯ ಪರೀಕ್ಷೆ. ಅಗ್ನಿಶಾಮಕ ಹುದ್ದೆಗೆ ದಾಖಲೆ ಪರಿಶೀಲನೆ. ಪ್ರಮುಖ ದಿನಾಂಕಗಳು: ಅಧಿಸೂಚನೆ ಬಿಡುಗಡೆ ದಿನಾಂಕ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಪ್ರಾರಂಭ ದಿನಾಂಕ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಕೊನೆಯ ದಿನಾಂಕ ಏಪ್ರಿಲ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಸಲ್ಲಿಕೆ ವಿಧಾನ: ಅಭ್ಯರ್ಥಿಗಳು ISRO VSSC ಅಧಿಕೃತ website V S S C dot gov dot ಐಎನ್ಗೆ ಲಿಂಕ್ಗೆ ಭೇಟಿ ನೀಡಿ. ರಿಕ್ರೂಟ್ಮೆಂಟ್ ವಿಭಾಗದಲ್ಲಿ ISRO VSSC ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಲಿಂಕ್ ಅನ್ನು ಆಯ್ಕೆ ಮಾಡಿ. ಅರ್ಜಿ ನಮೂನೆ ಭರ್ತಿ ಮಾಡಿ, ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಅರ್ಜಿ ಶುಲ್ಕ ಅಗತ್ಯವಿದ್ದರೆ ಪಾವತಿಸಿ. ಅರ್ಜಿಯನ್ನು ಸಲ್ಲಿಸಿ ಮತ್ತು ಪ್ರಿಂಟ್ಔಟ್ ತೆಗೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಅಭ್ಯರ್ಥಿಗಳು ISRO VSSC ಅಧಿಕೃತ ವೆಬ್ಸೈಟ್ ಅನ್ನು ಪರಿಶೀಲಿಸುವುದು ಸೂಕ್ತ.